ನಮ್ಮ ಹಿರಿಯರು ಕೊಂಡು ತೊಗೊಂಡು ಆಸ್ತಿ ಅವ ಇಲ್ಲ ನಮ್ಗೆ. ರೊಕ್ಕ ಕೊಟ್ರಲ್ಲ ಅವಾಗ, ಏನ್ ಪುಕ್ಕಟ್ ಬಂದವ ಜಮೀನ್ ನಮ್ಗೆ? ಇವತ್ತು 15ರಿಂದ 20 ಲಕ್ಷ ರೂಪಾಯಿ ನೀರಾವರಿ ಇರ್ತಕ್ಕಂಥ ಯಾವುದೇ ಮೂಲೆ ಹೋರಿ 20 ಲಕ್ಷ ಕೆಳಗೆ ನಿಮ್ಗೆ ಜಮೀನು ಸಿಗಲ್ಲ. ಅಂದ್ರೆ ನಮ್ಮ ದುಡಿಯೋ ಬಂಡವಾಳ ಎಷ್ಟಾಯ್ತು? ಒಂದ್ ಎಕರೆಕ 20 ಲಕ್ಷ ರೂಪಾಯಿ ಅಲ್ಲೇ ಆಯ್ತು, ನಮ್ಮ ದುಡಿಯೋ ಬಂಡವಾಳ ಆಯ್ತು. ನೀವು ಕಾರ್ಖಾನೆಯವ್ರು ಸಾಲ ತೆಗೆದಂತ ಕಿಶನ್ ನಾವು ಕಾರ್ಖಾನೆ ಕಟ್ಟಿದೇವೆ ಅಂತ ಹೇಳ್ತೀರಿ. ನಮ್ ಜಮೀನಿಗೆ ನಾವು ಇನ್ವೆಸ್ಟ್ಮೆಂಟ್ ಮಾಡಿಲ್ಲ. 20 ಲಕ್ಷ ರೂಪಾಯಿ ನಮ್ ಜಮೀನ್ ಬೆಲೆ ಇಲ್ಲ. ಅದ್ರ ಫಸ್ಟ್ ಹಿಡಿಬೇಕು. ಎರಡನೇದು, ನಾವು ಹೊಲದಾಗೆ ಬೀಜದ ಸಲುವಾಗಿ ಒಂದ್ ಎಕರೆ ಕಬ್ಬು ಕಾಯ್ದು ಅದನ್ನೇ ಹೊಡೆದು ಕಡದಸ್ತೇವೆ, ಅದ್ರದ್ದು ನಾವು ಕಿಮ್ಮತ್ ಹಿಡಿಬೇಕು. ನಾವು ಬೀಜ ಹಿಡ್ಕೊಂಡು ನಾವು ಮನೆ ಮಂದಿ ಎಲ್ಲರೂ ಬರೇ ಒಬ್ಬ ಕುಟುಂಬದ ಮುಖ್ಯಸ್ಥಿದ್ದ ಅವ ಒಬ್ಬ ಏನದ ಅವನದೊಂದು ಕೂಲಿ ಹಿಡಿದಲ್ಲ. ಈ ಒಕ್ಕಲ್ತನ ನಮ್ಮ ಕುಟುಂಬ ನಿರ್ವಹಣೆಗಾಗಿನೇ ನನ್ನ ಹೆಂಡತಿನೂ ದುಡಿತಾಳ, ವಯಸ್ಸಿಗೆ ಬಂದ ಮಕ್ಕಳಿದ್ರೆ ಮಕ್ಕಳು ದುಡಿತಾರ, ಅವ್ರದೆಲ್ಲ ನಾವು ಲೇಬರ್ ಕಾಸ್ಟ್ ಹಿಡಿಬೇಕಲ್ಲ, ಅವ್ರ ದುಡ್ಡು ಆಗುದಿಲ್ಲ. ಒಕ್ಕಲ್ತನ ಸುಮ್ಮನೆ ಆಗ್ತದೇನ್ರಿ? ಈ ರೀತಿ ನಾವು ರೈತರಾಗಿರ್ತಕ್ಕಂಥವ್ರು 1 ಟನ್ ಕಬ್ಬ ನಾವು ಉತ್ಪಾದನೆ ಮಾಡ್ಬೇಕಾದ್ರೆ ಎಷ್ಟಂದ್ರೆ ಅನಾಲಿಸಿಸ್ ಕೆಲವು ಜನ ಈ ಅಗ್ರಿ ಗ್ರಾಜುಯೇಟ್ಸ್ ಅದ್ರ ಎಕನಾಮಿಕ್ಸ್ ತಗೊಂಡವರು ನಮ್ಮ ರೈತ ಕುಟುಂಬದೊಳಗ ಅದಾರ. ಅವ್ರು ಹೇಳಿದ್ರು 1 ಟನ್ ಕಬ್ಬು ಉತ್ಪಾದನೆ ಮಾಡಿ ನಾವು ಕಾರ್ಖಾನೆಗಳ ತನಕ ಕಳಿಸೋ ವೆಚ್ಚ 3,700 ರೂಪಾಯಿ. ಅದೇ ಅನಿಸ್ತದೆ ನೀವು ಬಹಳ ಹೇಳ ಪ್ರತಿಯೊಂದು ವಿಶ್ಲೇಷಣೆ ಮಾಡಿ ಹೇಳಿದಾಗ 1 ಟನ್ ಕಬ್ಬು ತಯಾರಾಗ 3,700 ರೂಪಾಯಿ ನಮಗೆ ಖರ್ಚು ಬರ್ತದೆ, ಉತ್ಪಾದನಾ ವೆಚ್ಚ. ಹಂಗಿದ್ರ ಇದನ್ನ ಬೇಸಿಕ್ ಆಗಿ ಇಟ್ಕೊಂಡು ಸೆಂಟ್ರಲ್ ಗವರ್ಮೆಂಟ್ನವರು ಅದಕ್ಕೆ ಕನಿಷ್ಠ ಒಂದು ಟನ್ನಿಗೆ ಒಂದು 1,500 ರೂಪಾಯಿ ನಮ್ಗೆ ಲಾಭಾಂಶ ಇಡಬೇಕಿಲ್ರಿ. ನಮ್ಮ ಕುಟುಂಬ ನಿರ್ವಹಣೆ, ನಮ್ಮ ಜೀವನ ನಿರ್ವಹಣೆ ಮತ್ತು ನಮ್ಮ ಕೃಷಿ ಡೆವಲಪ್ಮೆಂಟ್ ಇರ್ತದಲ್ಲಿ. ಬರೇ ನಮ್ದು ಹೊಟ್ಟೆ ತುಂಬಿಸೋಳ ಅಷ್ಟು ಇರುವುದಿಲ್ಲ. ನಮ್ಮ ಮನೆತನದ ಮಕ್ಕಳ ಶಿಕ್ಷಣ ಹಿಡ್ಕೊಂಡು, ಹೆಣ್ಮಕ್ಳಿದ್ರ ಅವ್ರ ಲಗ್ನ ಮುಹೂರ್ತ ಇರ್ತದೆ ಇಟ್ಕೊಂಡು ನಾವು ಅದ್ರ ಜೊತೆಗೇನೆ ಭೂಮಿ ಸುಧಾರಣೆ ಅನ್ನೋದು ಇರ್ತದೆ. ಬರ್ತದಿಲ್ರಿ ಸುಮ್ ಭೂಮಿ ಸುಧಾರಣೆ. ಎಲ್ಲರ ಒಂದು ಲೆವೆಲ್ ಅನಿಸ್ಲಿಲ್ಲ ಅಂದ್ರೆ ಇಲ್ಲ ಈ ಸಲ ಬೆಳೆ ಕಳ್ಸೋದ್ ಬಳಕಿದ್ರೆ ಒಂದ್ ಸ್ವಲ್ಪ ಲೆವೆಲ್ ಮಾಡಿದ್ರೆ ಹೆಚ್ಚು ಇಳುವರಿ ಬರ್ತದೆ ಅಂತಕ್ಕಂಥದ್ದು ಇಟ್ಕೊಂಡು ಅಲ್ಲಿ ಎಲ್ಲಿ ಒಂದ್ ಸ್ವಲ್ಪ ಎತ್ತರ ಇರ್ತದೆ ಲೆವೆಲ್ ಮಾಡ್ಕೊಳ್ಳೋದು ಹಾಕ್ತಾರೆ. ಅಥವಾ ಡ್ರಿಪ್ ಮಾಡಿದ್ರೆ 2, 3, 4 ವರ್ಷಕ್ಕೆ ಆ ಡ್ರಿಪ್ ಬದಲಾಯಿಸೋದು ಇರ್ತದೆ. ಅನೇಕ ಅಭಿವೃದ್ಧಿಗೆ ಇರ್ತದೆ. ಈ ದೃಷ್ಟಿಕೋನದಾಗ ಇಟ್ಕೊಂಡು ಅಂದಾಜು ನಮಗೆ ಒಂದು 1,500 ರೂಪಾಯಿ ಲಾಭಾಂಶ ಇಟ್ಕೊಂಡು 5,200ರಿಂದ 5,500 FRP ನಿಗದಿ ಮಾಡಿದ್ರೆ ಆ ಹೆಸರಿಗೆ ತಕ್ಕಂತೆ ಈ ಕೇಂದ್ರ ಸರ್ಕಾರದವ್ರು ಮಾಡ್ದಂಗ ನ್ಯಾಯಸಮ್ಮತ ಶ್ರಮಕ್ಕೆ ತಕ್ಕ ಬೆಲೆ ಅಂತಕ್ಕಂಥದ್ದು ಏನದ ಅದಕ್ಕೆ ಅರ್ಥ ಬರ್ಬೇಕು ಅಂದ್ರೆ ಮಿನಿಮಮ್ ನಮಗೆ 5,500 ರೂಪಾಯಿ FRP ನಿಗದಿ ಮಾಡ್ಬೇಕು ಸರ್ಕಾರ. ಯಾಕೆ ಮಾಡೋದಿಲ್ರಿ ಅವರು?
ಯಾರು ರೈತ ತಜ್ಞರು ಅದಾರಲ್ಲಿ FRP committee ಒಳಗ? AC room ನ ಕೂತ್ ಕಿಸಿದ FRP ಮಾಡೋಂಥವ್ರು ಅದಾರ. ನಮ್ಮ ವ್ಯವಸ್ಥೆ ಹದಗೆಟ್ಟು ಹೋಗ್ಬಿಟ್ಟ. ನಮ್ಮ ಫಸ್ಟ್ ಆಗ್ತಾ ಇರೋದೇ FRP ನಿಗದಿಯೊಳಗೆ ಆಗ್ತಕ್ಕಂಥ ಅನ್ಯಾಯ. ಸಗರವ್ರ ನಮಗ್ ಮೊದಲನೇ ಆಗ್ತಕ್ಕಂಥದ್ದು ಸರ್ಕಾರಗಳೇ ಇರ್ಲಿ, ಇವತ್ತು ಬಿಜೆಪಿ ಅವ್ರು ಇರ್ಬೋದು, ನಾಳೆ ಇವ್ರು ಹೋದ್ರೆ ಇವ್ರ ಜಾಗದಾಗ ಮತ್ತೊಬ್ರು ಬರ್ಬೋದು. ಆದ್ರೆ ಈ ಕೆಲಸ ಅವ್ರು ಮಾಡಬೇಕಲ್ಲ. ಇಲ್ಲಿ ಪಕ್ಷಗಳ ಆಧಾರದ ಮೇಲೆ ಮಾತಾಡುದಿಲ್ಲ. FRP ನಿಗದಿ ಮಾಡ್ತಕ್ಕಂಥ ಹೊಣೆಗಾರಿಕೆ ಇರ್ತಕ್ಕಂಥ ಕೇಂದ್ರ ಸರ್ಕಾರದವರು ಕನಿಷ್ಠ 5500 FRP ನಿಗದಿ ಮಾಡಿದ್ರೆ ಮಾತ್ರ ರೈತರಿಗೆ ನ್ಯಾಯ ಒದಗಿಸಿಕೊಟ್ಟಂಗೆ. ಇನ್ನು ಎರಡನೇದು FRP norms ಎರಡನೇ ಪಾಯಿಂಟ್ ಅದು. ಯಾವ ಕಾರ್ಖಾನೆಯವರು ಕಬ್ಬನ್ನು ಖರೀದಿ ಮಾಡಿ ಅದನ್ನ ನುರಿಸ್ತಾರ, ತೋಡ ದಿನನೇ ನಮ್ಮದು ಮೀಟರ್ ರೀಡಿಂಗ್ ಚಾಲು ಇರ್ತದೆ. 14 ದಿವಸದೊಳಗೆ ರೈತನಿಗೆ ಹಣ ಸಂದಾಯ ಮಾಡಬೇಕು. ಒಂದು ವೇಳೆ ಹಣ ಸಂದಾಯ ಮಾಡದೇ ಇಲ್ಲ 14 ದಿವಸಕ್ಕೆ, ಎಷ್ಟು ದಿವಸ ವಿಳಂಬ ಮಾಡಿ ಕೊಡ್ತಾರ, ಅದಕ್ಕೆ 15% ಇಂಟ್ರೆಸ್ಟ್ ಹಾಕಿ ಕೊಡ್ಬೇಕು ಅಂತದ ಕ್ಲಿಯರ್ ನಾರ್ಮ್ಸ್ ಅದ. ಹಂಗಿದ್ರೆ FRP ಮಾಡಿರ್ತಕ್ಕಂಥ ಕೇಂದ್ರ ಸರ್ಕಾರ ಆಗ್ಲಿ ಅಥವಾ ಅದನ್ನ ಅನುಷ್ಠಾನಕ್ಕೆ ತರ್ತಕ್ಕಂಥ ಹೊಣೆಗಾರಿಕೆ ಇರ್ತಕ್ಕಂಥ ರಾಜ್ಯ ಸರ್ಕಾರ ಆಗ್ಲಿ, ನಮ್ಮ ವಿಜಯಪುರ ಜಿಲ್ಲೆಯೊಳಗೆ ಒಂದೇ ಒಂದು ಕಾರ್ಖಾನೆಯವರು ವಿಳಂಬ ಮಾಡದವರಿಗೆ ಬಡ್ಡಿ ಕೊಡ್ಸುತ್ತೇ ಇದ್ರೆ ನಾವು ಸಾಗರ ಸರ್ಕಾರಕ್ಕೆ ಆಟ ಬೀಳ್ತೀವಿ. ಇವತ್ತಿನ ತನಕನೂ ಆಗಿಲ್ಲ. ನಮಗ್ ಗೊತ್ತಿದ್ದು ನಮ್ ಜಿಲ್ಲಾ ವ್ಯಾಪ್ತಿ, ಜಿಲ್ಲಾ ವ್ಯಾಪ್ತಿದ ಮಾತಾಡೋಣ ನಾವು ನಿಖರವಾಗಿರ್ಬೇಕು. ನಾವೇನ್ ಮಾತಾಡಿರ್ತೇವೆ ಅಂಕಿ ಅಂಶ ವಿಷಯ ಸತ್ಯಾಸತ್ಯತೆಯಿಂದ ಕೂಡಿರ್ಬೇಕು. ಒಂದು ಫ್ಯಾಕ್ಟರಿ ಯಾರು ಕೊಟ್ರಲ್ರಿ, ಕೆಲವು ಫ್ಯಾಕ್ಟರಿ ಅವರು ತಿಂಗಳ ಒಂದ್ ಸ್ವಲ್ಪ ಮನುಷ್ಯತ್ವ ಇರ್ತಾವ ಫ್ಯಾಕ್ಟರಿ ಅವರು ಅದಾರ. ನಾವಿಲ್ಲ ಅನ್ನೋದ್ರೆ ಎಲ್ಲರೂ ಸುಮಾರು ಅಂತ ಸಾಲ ಸಕಟ ಅನ್ನೋದಿಲ್ಲ. ಮಾನವೀಯತೆ ಇದ್ದ ಕೆಲವು ಕಾರ್ಖಾನೆ ಅಧ್ಯಕ್ಷರು ಅದಾರ, ಅಂತವ್ರು ತಿಂಗಳ 2 ತಿಂಗಳದಾಗ ಕೊಟ್ಟಾರ. ಮನುಷ್ಯತ್ವೇ ಇರ್ಲಾರ್ದಂತವ್ರು ವರ್ಷ ವರ್ಷ 2-2 ವರ್ಷ ನಮ್ ಬಿಲ್ ಸಿಕ್ಕ ಅಷ್ಟಾದ್ರೂ ಸಹಿತ ಕೊಡ್ಸಿದ್ರಿ. ಈ ಹೊಣೆಗಾರಿಕೆ ಜಿಲ್ಲಾಧಿಕಾರಿಗಳಿಗದ ಮಾಡಿದ್ರೆ ಯಾರೇ ಮಾಡ್ಲಿಲ್ಲ. ಇದು ಎರಡನೇ ಅನ್ಯಾಯ. ಮೂರನೇದು, ನೀವು ಪ್ರೈಸ್ ಫಿಕ್ಸ್ ಮಾಡಿದ್ರಿ FRP, HNT harvesting and transport ಒಂದು 10 ವರ್ಷದ ಕೆಳಗೆ ಆ ಕಾರ್ಖಾನೆ ಮಾಡ್ಕೊಂಡು ಹೋಗ್ತಿದ್ರು, ನಮ್ಮೆಲ್ಲ ಹಾಕ್ತಿದ್ಲು. ಈ 10 ವರ್ಷನಾಗೆ ಬಂದದ್ದು ನಾವು HNT ಇದ್ರಾಗ ಮುರಿತೀವಿ. ಯಾರ ಅವಕಾಶ ಕೊಟ್ರೆ ಅವರಿಗೆ? ಮೊದಲು ಇಲ್ಲದೇ ಇರ್ತಕ್ಕಂತ ಒಂದು ನಿಯಮ ಈ 10 ವರ್ಷದಾಗೆ ಯಾಕೆ ರೈತರ ಮೇಲೆ ಹಾಕಿದ್ರು? ಇದಕ್ಕೆ ಸರ್ಕಾರ ಉತ್ತರ ಹೇಳ್ಬೇಕಲ್ಲ, ಯಾಕೆ ಅವಕಾಶ ಕೊಟ್ಟರು ಅವರಿಗೆ? HNT ಮುರಿತಕ್ಕ ಹಿಂದಿತ್ತಲ್ಲ, 20 ವರ್ಷ ಗಟ್ಲೆ 30 ವರ್ಷ ಗಟ್ಲೆ HNT ಅವರೇ ನೋಡ್ಕೋತಿದ್ರು, ನಮ್ದೊಂದು ನಿಗದಿತವಾಗಿರ್ತದ ಬೆಲೆ ಕೊಡ್ತಿದ್ರು. ಈಗ ಅದು HNT ಮುರ್ಕೋಬೇಕನ್ನತಕ್ಕಂಥದ್ದು ಯಾಕೆ ಹಾಕಿದ್ರಿ? ಇವು ಸರ್ಕಾರಗಳು ಕೊಟ್ಟ ಆಸ್ಪದಲ್ಲ.
ಈ ರೀತಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಅನೇಕ ಅಲಕ್ಷ್ಯದ ಧೋರಣೆ ಅಂತ ಕರಿತೀನಿ ನಾ, ನಿರ್ಲಕ್ಷ್ಯ ಧೋರಣೆ ಅಂತ ಕರಿತೀನಿ. ನೀವು ನಿರ್ಲಕ್ಷ್ಯ ಮಾಡೋದಕ್ಕೆ ಇವತ್ತು ರೈತರ ಬೀದಿಗೆ ಬಂದು ಕುಡಿಯುವ ಪಾಳಿ ಬಂದವು. ಒಂದು ವೇಳೆ ಸರ್ಕಾರಗಳು ನಮ್ಮಿಂದ ಆಯ್ಕೆಯಾಗಿ ಹೋಗಿರ್ತಕ್ಕಂಥ ಪ್ರತಿನಿಧಿಗಳು ಪಾರ್ಲಿಮೆಂಟ್ ಮತ್ತು ವಿಧಾನಸಭೆಯಲ್ಲಿ ನಮ್ಮಿಂದ ಆಯ್ಕೆಯಾಗಿ ಹೋಗಿರ್ತಕ್ಕಂಥ ಪ್ರತಿನಿಧಿಗಳು ಈ ಜನರ ನಾಡಿ ಬಡಿತವನ್ನ, ಈ ಜನರಿಗೆ ಆಗ್ತಕ್ಕಂಥ ಅನ್ಯಾಯವನ್ನ ಸಮರ್ಥವಾಗಿ ತಮ್ಮ ವೇದಿಕೆಯಲ್ಲಿ ಪ್ರತಿಪಾದಿಸಿದ ಸರ್ಕಾರ ಗಮನ ಸೆಳೆದ್ರೆ ಇದು ಬರ್ತಿತ್ಲ. ಇಲ್ಲಿ ನಮ್ಮ ಜನಪ್ರತಿನಿಧಿಗಳು ಸಹಿತ ವಿಫಲರಾಗ್ಯಾರ. ಇದು ನಾಲ್ಕನೇದು. ಈಗ ನಾವು ಸಕ್ಕರೆ ಕಾರ್ಖಾನೆಯವರು ನಮ್ಮ ಸಂಬಂಧ ಹೆಂಗಿರ್ಬೇಕಂದ್ರೆ ತಾಯಿ ಮತ್ತು ಮಗು. ಸಕ್ಕರೆ ಕಾರ್ಖಾನೆಯವರಿಗೆ ನಮಗ್ ಬಿಟ್ಟದ್ದಲ್ರಿ ಈ ಕಾಲ ಜಗಳ ಆಡೋದ್ರ ಸಹಿತ. ಯಾಕ ಅವ್ರು ಇರ್ಲಾರ್ದೆ ನಾವಿಲ್ಲ, ನಾವ್ ಇರ್ಲಾರ್ದೆ ಅವ್ರಿಲ್ಲ. ತಾಯಿ ಮತ್ತು ಮಗುವಿನ ಒಂದು ಸಂಬಂಧ ಇದ್ದಂಗೆ. ಇದ್ರಾಗ ತಾಯಿ ಯಾರಪ್ಪ ಅಂದ್ರೆ ರೈತ. ಸಕ್ಕರೆ ಕಾರ್ಖಾನೆ ಹುಟ್ಟಿಸಿದವ್ರೆ ನಾವು. ನಾವು ಬೆಲ್ಲ ಮಾಡುವ ವ್ಯವಸ್ಥೆಯನ್ನು ಬಿಟ್ಟು ಸಕ್ಕರೆ ಮಾಡೋಣ ಅಂತ ಅದನ್ನ ಅಪೇಕ್ಷೆ ಮಾಡಿದವ್ರು ನಾವು. ಅದಕ್ಕೆ ಬೇಕಾಗಿರ್ತಕ್ಕಂಥ ಅನುಕೂಲತೆಗಳನ್ನು ಕೊಟ್ಟವ್ರು ನಾವು. ಕಾರ್ಖಾನೆಗಳನ್ನು ಹುಟ್ಟು ಹಾಕಿದಂತವ್ರೆ ನಾವು. ಒಂದೊಳಗೆ ನಾವು ತಾಯಿ ಸ್ಥಾನದವರು, ಅದು ಮಗುವಿನ ಸ್ಥಾನದವರು. ಈಗ ಈ ಸಂಬಂಧ ಹೆಂಗ್ ಉಳಿಬೇಕು ಅಂದ್ರ, ತಾಯಿ ಮಗುವಿನ ಸಂಬಂಧ, ಮಗು ಸಣ್ಣದಿದ್ದಾಗ ಅದನ್ನ ಆರೈಕೆ ಮಾಡಿ ಪಾಲನೆ ಪೋಷಣೆ ಮಾಡಿ ನಾವೇನೊಂದು ಅಪೇಕ್ಷೆ ಇಟ್ಕೊಂಡಿರ್ತೀವಿ ಮಕ್ಕಳ ಮೇಲೆ, ಅದು ಹೆಣ್ಣಿರ್ಲಿ ಗಂಡಿರ್ಲಿ. ಈ ಮಗು ದೊಡ್ಡದಾದ ಬಳಿಕ ನನಗ ಮುಪ್ಪಿನ ಕಾಲಕ್ಕೆ ಕಾಯ್ತಾನ, ನನಗ ರಕ್ಷಣೆ ಮಾಡ್ತಾನ, ನನ್ನ ಸುಖದ ಮರಣ ಕೊಡ್ತಾನ ಅಂತ ಹೇಳಿ ನಾವು ಮಗುವಿನ ಮೇಲೆ ಅಪೇಕ್ಷೆ ಮಾಡಿರ್ತೀವಿ. ಆದ್ರೆ ಮುಂದೆ ಅದು ದೊಡ್ಡ ತಿಳುವಳಿಕೆ ಬಂದ ಬಳಿಕ ಕೈಯ ಮೆಟ್ಟ ಹಿಡ್ಕೊಂಡ್ ನಿಂತರ ತಾಯಿ ಗತಿ ಏನು? ಈಗ ಹೆಂಗಾಗ್ಯದ ಅಂದ್ರೆ ನಾವು ಬೆಳೆಸೀವಿ, ಎಲ್ಲಿ ಕಾರ್ಖಾನೆ.